ಇಲ್ಲಿರೋ ಮನೆಗಳು ನನಗೆ ಇಷ್ಟ ಗಾಯ್ಸ್, ತುಂಬ ಚೆನ್ನಾಗಿದೆ. ಸೊ ನಾವು ಇವಾಗ ಇದ್ದೀವಿ ಗಾಯ್ಸ್. ನಾನು ಹೋಗಿದ್ದೆ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈ ಪಿಚ್ನ ನೋಡಿ ಗಾಯ್ಸ್, ವ್ಯೂ ಎಂಜಾಯ್ ಮಾಡಿ. My channel Street View Vlogs and ಇದು ನನ್ನ ಡೇ 3 ವ್ಲಾಗ್. ಸೊ ಬನ್ನಿ ಶುರು ಮಾಡಾಗ. ಸೊ ನಾವು ಇವತ್ತಿದ್ದೀವಿ ಕುಂದಾಪುರದಲ್ಲಿ. ಈ ಲೊಕೇಶನ್ ನನಗೆ ಯಾಕೆ ಇಷ್ಟ ಆಯ್ತಂದರೆ ನೋಡಿ guys, nature's place, God place Kerala ಅಂತಾರೆ, ಬಟ್ ಕರ್ನಾಟಕ ಏನೂ ಕಮ್ಮಿ ಇಲ್ಲ ನೇಚರ್ನ ತೋರಿಸೋದ್ರಲ್ಲಿ. ಸೊ ಬನ್ನಿ ನೋಡೋಣ. ಸೊ ಇಲ್ಲಿ ಟ್ರಾಫಿಕ್ ಇಲ್ಲ, ಇದೇನು ಬೆಂಗಳೂರೆಲ್ಲ ಟ್ರಾಫಿಕ್ ಇರೋಕ್ಕೆ. ಸೊ ಬನ್ನಿ ಮುಂದೆಗೆ ಹೋಗೋಣ. ಸೊ ಇಲ್ಲಿ ಟ್ರಾಫಿಕ್ ಏನೂ ಇಲ್ಲ. ಒಂದು ಹೋಟೆಲ್ ಐತೆ, ಬಟ್ ನಾವು ಹೋಗೋ ಅವಸರ ಇಲ್ಲ. ಸೊ ಬನ್ನಿ ಹೋಗೋಣ. ಇಲ್ಲಿ ಬರೀ ಒಂದು ಟೂ ವೀಲರ್ ಐತೆ, ಮುಂದೆಗೆ ಹೋಗೋಣ, ಮುಂದೆಗೆ ಹೋಗೋಣ. ನೋಡಿ ಗೈಸ್, ಸೈಡಲ್ಲಿ ಟ್ರೀಸ್ ಏನೈತೆ ಗೈಸ್. ಸೊ ಬನ್ನಿ ನಾವು ಮುಂದೆ ಹೋಗ್ಬಿಟ್ಟು ನೋಡೋಣ the nature. ನನಗೆ ಈ ಪ್ಲೇಸ್ ನಿಮಗೆ ಯಾಕೆ ತೋರಿಸ್ಬೇಕಂತಂದರೆ ನೇಚರ್ ನೋಡಿ ಗೈಸ್ ಮುಂದೆ. ಸೊ ಇಲ್ಲಿಗೆ ನಾನು ಒಂದು ಸತಿ ಹೋಗಿದ್ದೆ ಗೈಸ್ ರಿಯಲಾಗಿ. ಯಾವಾಗ ನಾನು ಓಕೆ, ನಾನು ಇಯರ್ಸ್ ಎಲ್ಲ ನಾನು ಎಷ್ಟು ವಯಸ್ಸಲ್ಲಿದ್ದೆ, but it was an amazing experience guys. ನೀವು ಹೋಗ್ಬೇಕಂತ ನಾನು ರೆಕಮೆಂಡ್ ಮಾಡ್ತೀನಿ. ಚೆನ್ನಾಗೈತೆ ಗಾಯ್ಸ್, ತುಂಬ ಚೆನ್ನಾಗೈತೆ. ಆ ಎಕ್ಸ್ಪೀರಿಯನ್ಸನ್ನ ನೀವು ಯಾವತ್ತೂ ಮರೆಯಲ್ಲ. ಸೊ ಬನ್ನಿ ಹೋಗೋಣ, ಮುಂದೆ ಹೋಗೋಣ. ಆ್ಯಂಡ್ ಇಲ್ಲಿ ಹೈವೇ ಹತ್ರ ಬಂದಿದ್ದೀವಿ ನಾವು. ಸೊ ನೋಡಿ ಗಾಯ್ಸ್, ಓನ್ಲಿ ಕೋಕೋನಟ್ ಟ್ರೀಸ್, ಬೇರೆ ಮರಗಳು, ಬಟ್ ಎನ್ವೈರನ್ಮೆಂಟ್ ತುಂಬ ಚೆನ್ನಾಗಿದೆ. ಇಲ್ಲೊಂದು ಗ್ರೌಂಡ್ ಐತೆ ಗಾಯ್ಸ್, ಮುಂದೆ ಹೋಗ್ಬಿಟ್ಟು ನೋಡೋಣ. ಗ್ರೌಂಡ್ ಐತೆ ಇಲ್ಲಿ ಒಂದು, ನಾವು ಮುಂದೆ ಹೋಗೋಣ. ಆ್ಯಂಡ್ ಇಲ್ಲೇನೂ ಇಲ್ಲ. ಸೊ ಇದನ್ನು ನಾನು ಸ್ವಲ್ಪ ಫಾರ್ವರ್ಡ್ ಮಾಡ್ತೀನಿ ಗಾಯ್ಸ್, ಇಲ್ಲಿ ಏನೂ ಇಲ್ಲ, ಸೊ ಫಾರ್ವರ್ಡ್ ಮಾಡಿದ್ದೀನಿ. ಸೊ ಏನಾದರೂ ಇದು ನನ್ನ ಡೇ 3 ವ್ಲಾಗ್ ನಿಮ್ಗೆ ಗೊತ್ತಿರೋದಂಗೆ ಇದು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ನಂಗೆ ಸ್ವಲ್ಪ ಸಪೋರ್ಟ್ ಮಾಡಿ ಗಾಯ್ಸ್. ಸೊ ಬನ್ನಿ, ಫಾರ್ವರ್ಡ್ ಮಾಡಿದ್ದೀನಿ. ನಿಮಗೆ ಫಾರ್ವರ್ಡ್ ಮಾಡ್ದಂಗೆ ಗೊತ್ತಾಗ್ತಾ ಇಲ್ಲ, ಬಟ್ ಫಾರ್ವರ್ಡ್ ಮಾಡಿದ್ದೀನಿ ನಾನು. ಸೊ ಬನ್ನಿ ಇವಾಗ ನಾವು ಮುಂದೆ ಹೋಗೋಣ ಸ್ವಲ್ಪ. ಆ್ಯಂಡ್ ಇಲ್ಲಿ ನೋಡಿ ಗಾಯ್ಸ್, ಟ್ರೀಸ್. ನನಗೆ ನೇಚರ್ ಅಂದರೆ ತುಂಬ ಇಷ್ಟ ಗಾಯ್ಸ್. ಅದಕ್ಕೆ ನಾನು ಈ ಲೊಕೇಶನ್ ನಿಮಗೆ ತೋರಿಸ್ಬೇಕಂತಾನೆ ಡೇ 3 ವ್ಲಾಗರ್ ತೊಗೊಂಬಂದಿದ್ದೀನಿ. ಸೊ ಮುಂದೆ ಹೋಗೋಣ. ಬ್ಲರ್ ಆಗೈತೆ, ಬಟ್ ಹಾಂ ಇವಾಗ ಕ್ಲಿಯರ್ ಆಯಿತು. ಬನ್ನಿ ಎಸ್, ಮುಂದೆ ತೊಗೊಂಡು ಹೋಗೋಣ. ಇಲ್ಲಿ ಹೋಟೆಲ್ಸ್ ಐತೆ, ಮತ್ತೆ ಅದೇ ಲೊಕೇಶನ್ಗೆ ಬಂದಿದ್ದೀವ ಇಲ್ಲ ತಾನೇ? ಬನ್ನಿ ಗೈಸ್, ಮುಂದೆಗೆ ಹೋಗೋಣ. ಮುಂದೆ ಹೋಗೋಣ.
ಸ್ವಲ್ಪ ಬ್ಲರ್ ಐತೆ ಗಾಯ್ಸ್. ಟೋಲ್ ರೋಡ್ ಇಲ್ಲಿಗೆ ಎಂಡ್ ಆಗುತ್ತೆ. ಸೊ ಬನ್ನಿ, ನಾವು ಮುಂದೆಗೆ ಹೋಗೋಣ. ಸೊ ಮುಂದೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ವೆಹಿಕಲ್ಸ್ ಐತೆ, because ಇದು ಹೈವೇ NH 66 ನೀವು ನೋಡ್ಬೋದು ಇಲ್ಲಿ. ಸೊ ಮುಂದೆಗೆ ಹೋಗೋಣ ನಾವು ಇನ್ನೂ ಸ್ವಲ್ಪ. ಏನೋ ವ್ಯೂ ಕಾಣಿಸ್ತಾ ಇಲ್ಲ ಗೈಸ್ ಇಲ್ಲಿ. ನಾನು ಇನ್ನು ನಿಮ್ಗೊಂದು ಪ್ಲೇಸ್ ಕರ್ಕೊಂಡು ಹೋಗ್ತೀನಿ ಒಂದು ಸ್ವಲ್ಪ ಹೊತ್ತಲ್ಲಿ. ಆ ಪ್ಲೇಸ್ನ ನೋಡಿದ್ರೆ ಇದಾಗ್ಬಿಡ್ತೀರ. ಸೊ ಆ ಪ್ಲೇಸಿಗೆ ಹೋಗೋಣ ನಾವು ಇವಾಗ. ಸ್ವಲ್ಪ ಸ್ವಲ್ಪ ಹೊತ್ತಲ್ಲಿ ಆ ಪ್ಲೇಸ್ಗೆ ಹೋಗೋಣ ಗೈಸ್. ಇನ್ನು ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಹೋಗೋಣ. ಸೊ ಬನ್ನಿ, ನಾನು ನಿಮ್ಗೆ ಆ ಪ್ಲೇಸ್ಗೆ ಕರ್ಕೊಂಡು ಹೋಗ್ತೀನಿ. ಆ್ಯಂಡ್ ಇಲ್ಲಿ ನೋಡ್ಬೋದು ನೀವು ಟ್ರೀಸ್ ಎಲ್ಲ. ನಾನು ಸ್ವಲ್ಪ ಮುಂದೆ ಹೋಗ್ತಾ ಇದ್ದೀನಿ because traffic ಏನೂ ಇಲ್ಲ, ಇದು ಬೆಂಗಳೂರಲ್ಲ. ಸೊ ಬನ್ನಿ, ಮುಂದೆ ಹೋಗೋಣ. ಆ್ಯಂಡ್ ಬನ್ನಿ ಗೈಸ್, ನಿಮ್ಗೊಂದು ಪ್ಲೇಸ್ ತೋರಿಸ್ಬೇಕಂದ್ರೆ ತಾನೇ, ಆ ಪ್ಲೇಸ್ಗೆ ಹೋಗೋಣ. ಇಲ್ಲಿರೋ ಮನೆಗಳು ನನಗಿಷ್ಟ ಗೈಸ್, ತುಂಬ ಚೆನ್ನಾಗಿದೆ. ಸೊ ನಾವು ಇವಾಗಿದ್ದೀವಿ ಕೊಲ್ಲೂರು ಮೂಕಾಂಬಿಕೆ ಕುಂದಾಪುರ ರೋಡಲ್ಲಿ. ಸೊ ಮೂಕಾಂಬಿಕೆ ಟೆಂಪಲ್ ನೀವು ಎಷ್ಟು ಜನ ಹೋಗಿದ್ದೀರೋ ಕಮೆಂಟ್ ಮಾಡಿ ತಿಳಿಸಿ ಗಾಯ್ಸ್. ನಾನು ಹೋಗಿದ್ದೆ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈ ಬ್ರಿಡ್ಜ್ನ ನೋಡಿ ಗಾಯ್ಸ್, ವ್ಯೂನ ಎಂಜಾಯ್ ಮಾಡಿ. This is Kundapura guys, Udupi Krishna's temple. ಏನು ಚೆನ್ನಾಗಿದೆ ಗಾಯ್ಸ್. ನಿಮ್ಗೆ ಇಷ್ಟ ಆಗಿದ್ರೆ ಇವಾಗ ಇಲ್ಲಿಗೆ ನಾನು ನನ್ನ ವೀಡಿಯೋನ ಎಂಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you guys, bye bye.
Pinky.